Akashvani Hassan FM ಕಂಪನಾಂಕ 102.2 MHz. ಈಗ ಕೇಳಿ ಸಕಲೇಶಪುರ ತಾಲೂಕಿನ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾಸನ ಜಿಲ್ಲೆಯ ರಂಗಕರ್ಮಿ, ನಿರ್ದೇಶಕ, ಸಾಹಿತಿ ಪ್ರಸಾದ್ ರಕ್ಷಿದಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಹಾಸನ ಜಿಲ್ಲೆಯ ಹೆಸರಾಂತ ರಂಗಕರ್ಮಿ, ರಂಗನಿರ್ದೇಶಕ, ಸಾಹಿತಿ ಪ್ರಸಾದ್ ರಕ್ಷಿದಿ ಅವರು ನಮ್ಮೊಂದಿಗೆ ಇದ್ದಾರೆ. ಸಕಲೇಶಪುರ ತಾಲೂಕಿನ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದಕ್ಕೆ ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಈ ಹೊತ್ತಿನಲ್ಲಿ ನಮ್ಮೊಂದಿಗೆ ಇದ್ದಾರೆ. ಒಂದಷ್ಟು ವಿಚಾರಗಳನ್ನ ಅವರೊಂದಿಗೆ ನಾವು ಹಂಚಿಕೊಳ್ಳೋಣ. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಸರ್.
ಈ ರಂಗಕರ್ಮಿಯಾಗಿ ತಾವು ತುಂಬಾ ಜನಪ್ರಿಯರಾದಂಥವರು. ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿಯೂ ಕೂಡ ತಮ್ಮ ರಂಗ ಚಟುವಟಿಕೆಗಳಿಂದ ಗಮನವನ್ನ ಸೆಳೆದಂಥವರು. ಈ ರಂಗಭೂಮಿಯ ಚಟುವಟಿಕೆಗಳು, ಅದರ ಆಸಕ್ತಿ ಹೇಗೆ ನಿಮ್ಮಲ್ಲಿ ಗರಿಗೆದರ್ತು?
ನಾನು ಎಲ್ಲ ಶಾಲೆಗಳಿದ್ದಾಗೆ ಸ್ಕೂಲ್ ಡೇಸ್ ಅಂತ ಹೇಳ್ತೀವಲ್ಲ, ಶಾಲಾ ದಿನಗಳಲ್ಲಿ ಒಂದಷ್ಟು ಆ್ಯಕ್ಟಿವಿಟೀಸಲ್ಲಿ ಇದ್ದೆ. ಅಂದರೆ ಸ್ಕೂಲಲ್ಲಿ ನಮ್ಮ ಶಿಕ್ಷಕರು ನಾಟಕ ಮಾಡಿಸೋರು, ಆ ನಾಟಕದಲ್ಲಿ ಭಾಗವಹಿಸ್ತಿದ್ದೆ, ಅದು ಅಭಿನಯಿಸ್ತಿದ್ದೆ. ಅದು ಹಾಗೆ ಮುಂದುವರಿತು ಹೈಸ್ಕೂಲ್ ಮಟ್ಟದ ತನಕ. ನಂತರ ದಿನಗಳಲ್ಲಿ ಏನಾಯಿತು, ನಾನು ವಿದ್ಯಾಭ್ಯಾಸಕ್ಕಾಗಿ ಉಡುಪಿಗೆ ಹೋದೆ. ಉಡುಪಿಗೆ ಹೋದಾಗ ಅಲ್ಲಿ ದೊಡ್ಡ ಒಂದು ಸಾಂಸ್ಕೃತಿಕ ವಾತಾವರಣ ಇತ್ತು. ಅಂದರೆ ಆವಾಗ ಗೋಪಾಲಕೃಷ್ಣ ಅಡಿಗರು ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದರು. ರಾಮದಾಸ್ ಅಂತ ಒಬ್ಬರು ರಂಗನಟ, ನಿರ್ದೇಶಕ, ಸಾಹಿತಿ, ಕನ್ನಡ ಲೆಕ್ಚರ್ ಆಗಿದ್ದರು. ಅವರು ಇನ್ನು ಕೆಲವರು ಗೆಳೆಯರೆಲ್ಲ ಸೇರಿಕೊಂಡು ಆ ಕಾಲದಲ್ಲೇ ತುಘಲಕ್ ನಾಟಕವನ್ನು ಆಡಿದರು ಅಲ್ಲಿ ತಂದು. ಆವಾಗ ನನಗಿಂಥ ನಾಟಕಗಳನ್ನು ನೋಡೋದು, ಬೇರೆ ನಾಟಕಗಳು ಬರ್ತಿದ್ದು ನೋಡೋದು, ಇದೆಲ್ಲ ಅವಕಾಶ ಸಿಕ್ತು. ಸ್ವಲ್ಪ ಆಸಕ್ತಿ ಬೆಳೀತಾ ಹೋಯಿತು. ಹೀಗೆ ಅಲ್ಲಿ ಆ ರಂಗಭೂಮಿ ಆಸಕ್ತಿ ಇತ್ತು, ಒಂದಷ್ಟು ಅಲ್ಲಿ ಇಲ್ಲಿ ನೋಡಿ ಕಲ್ತಿದ್ದೆ ಬಿಟ್ಟರೆ ಇನ್ನೇನು ಹೆಚ್ಚಿಗೆ ಏನು ನನಗೆ ತರಬೇತಿ ಏನಿರಲಿಲ್ಲ. ಆ ನಂತರ ನಾನು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದು ನಮ್ಮ ತಂದೆ ಎಸ್ಟೇಟಲ್ಲಿ ಉದ್ಯೋಗಿಯಾಗಿದ್ದರು. ಅನಿವಾರ್ಯ ಕಾರಣಗಳಿತ್ತು, ಕೌಟುಂಬಿಕ ಕಾರಣಕ್ಕಾಗಿ ನಾನು ಅಲ್ಲೇ ಕೆಲಸಕ್ಕೆ ಸೇರಬೇಕಾಯಿತು. ನಾನು ಡೈರಿ ಟ್ರೈನಿಂಗ್ ಮಾಡ್ಕೊಂಡು ಬಂದು ಅಲ್ಲೇ ಕೆಲಸಕ್ಕೆ ಸೇರಿಕೊಂಡೆ. ಕೆಲಸಕ್ಕೆ ಸೇರಿದ ನಂತರ ಇಲ್ಲಿ ಆವಾಗ ಕಾಲದ ಸುಮಾರು ನೋಡಿ ಅಂದರೆ 76ನೇ ಇಸ್ವಿ, 76 77ನೇ ಇಸ್ವಿ. ಆವಾಗ ಅಕ್ಷರಸ್ಥರು ಅಂದರೆ ಭಾಳ ಕಡಿಮೆ, ಯಾರೂ ಇಲ್ಲ. ಇಡೀ ತೋಟದಲ್ಲಿ ಒಬ್ಬನೇ ಒಬ್ಬ ಅಕ್ಷರಸ್ಥ ಇದ್ದರು ಅಷ್ಟೇ, ಇನ್ನೆಲ್ಲ ಹೆಚ್ಚು ಕಮ್ಮಿ ಎಲ್ಲ ಹೆಬ್ಬೆಟ್ಟಿನವರೇ. ಅಂಥ ಕಾಲದಲ್ಲಿ ನಾವು ಸಂಜೆ ಹೊತ್ತು ಎಲ್ಲರನ್ನೂ ಸೇರಿಕೊಂಡು ಆಟ ಆಡೋದು, ಇದು ಮಾಡೋದು, ಬೇರೆ ಹುಡುಗರ ಜೊತೆ ಸಿನಿಮಾ ಕತೆಗಳನ್ನ ಹೇಳೋದು, ಈ ಥರ ಎಲ್ಲ ಮಾಡ್ತಾ ಬಂದು ಮಾಡಿದಾಗ ಅವರ ಆಸಕ್ತಿ ಗಮನಿಸಿ ನನಗೆ ಅವರಿಗೆ ವಿದ್ಯೆ ಒಂದು ಅಕ್ಷರಾಭ್ಯಾಸ ಮಾಡಿಸಿದ್ರೆ ಹೇಗೆ ಅನಿಸ್ತು. ಆದರೆ ಅವರಿಂದನೇ ಅದಕ್ಕೆ ಒಂದು ಬೇಡಿಕೆ ಬರಲಿ ಅಂತ ಕಾಯ್ತಾ ಇದ್ದೆ ಅನ್ನೋ ಅಂತ ಒಂದು ಸಂದರ್ಭ ಬಂತು. ಹಾಗಾಗಿ ರಾತ್ರಿ ಶಾಲೆನ ಶುರು ಮಾಡಿದೆ. ರಾತ್ರಿ ಶಾಲೆ ಮಾಡ್ತಾ ಬಂದಿದ್ದರಿಂದ ಒಂದಷ್ಟು ಜನ ವಿದ್ಯೆ ಕಲ್ತರು, ಸಣ್ಣವರು ಇದ್ದರು, ದೊಡ್ಡವರು ಇದ್ದರು. ಇಲ್ಲೇ ನಮ್ಮ ಪಕ್ಕದ ಹಳ್ಳಿಲಿ ಒಂದು ಪ್ರೈಮರಿ ಶಾಲೆ ಇತ್ತು, ಅಲ್ಲೊಂದು ಸ್ಕೂಲ್ ಡೇ ಆಯಿತು. ಆ ಸ್ಕೂಲ್ ಡೇಗೆ ಇವ್ರನ್ನೆಲ್ಲ ಕರ್ಕೊಂಡು ಹೋದೆ. ನೋಡಿದಾಗ ಅಲ್ಲಿ ಒಂದು ನಾಟಕ ಸುಮಾರಾಗಿ ಚೆನ್ನಾಗಿ ಮಾಡಿಸಿದ್ರು ಅವರು ಮೇಷ್ಟ್ರು. ಅದು ನೋಡಿ ಬರುವಾಗ ದಾರಿಲಿ ನಮ್ಮಲ್ಲೇ ಒಬ್ಬ ಹುಡುಗ ಕೇಳ್ದ, ನಾವು ಈ ಥರ ಒಂದು ನಾಟಕ ಮಾಡೋಣ ಅಂತ. ಆವಾಗ ನನಗನ್ನಿಸ್ತು ಇವರನ್ನ ನಾಟಕ ಕಲಿಸ್ಬೇಕು ಅಂತೇಳಿ ಇಲ್ಲೇ ಸಕಲೇಶ್ಪುರಕ್ಕೆ ಹೋಗಿ ಒಂದು ಗುಂಡಣ್ಣನವರು ಒಂದು ರಿಹರ್ಸಲ್ ಗಡಿಬಿಡಿ ಅಂತೇಳಿ ಒಂದು ನಾಟಕ ಪುಸ್ತಕ ತಂದು ಅವ್ರಿಗೆ ಕಲಿಸಿದೆ. ಇದು ಮೊಟ್ಟ ಮೊದಲನೇ ನಾಟಕ ಈ ಊರಲ್ಲಿ ನಾವು ಮಾಡಿರೋದು. ಆವಾಗ ನಮ್ಮ ಹತ್ರ ಏನೇ ಅಂದರೆ ಏನೂ ಇರಲಿಲ್ಲ, ಒಂದು ಚಪ್ರ, ಪರದೆಗಳಾಗಿ ಕರಿ ಕಂಬಳಿಗಳು, ಗ್ಯಾಸ್ ಲೈಟು ಇಂಥದನ್ನು ಬಳಸ್ಕೊಂಡು ಒಂದು ನಾಟಕ ಮಾಡೋದು. ಆದರೆ ನಾಟಕವನ್ನು ನೋಡಿದವರು ಜನ ಮೆಚ್ಕೊಂಡ್ರು. ಒಂದು 300 ಜನ ಸೇರಿದ್ರು ಊರವರೆಲ್ಲ. ಅವರೆಲ್ಲ ನೋಡಿ ಏನಂದ್ರೆ, ಕೂಲಿ ಕಾರ್ಮಿಕರ ಮಕ್ಕಳು ಕಾರ್ಮಿಕರು ಇಷ್ಟು ಚೆನ್ನಾಗಿ ನಾಟಕ ಮಾಡ್ತಾರ ಅಂತ ಆಶ್ಚರ್ಯ ಪಟ್ಕೊಂಡ್ರು. ಅದು ಅವರಲ್ಲಿ ಉತ್ಸಾಹ ತುಂಬಿತು ಅವರಲ್ಲಿ, ಇಲ್ಲ ನಾವು ಇದನ್ನು ಮುಂದುವರಿಸಬೇಕು ಅಂತ. ಹೀಗೆ ನಮ್ಮಲ್ಲಿ ಒಂದೊಂದೇ ಒಂದೊಂದೇ ಹಂತವಾಗಿ ಬೆಳೀತಾ ಬಂತು. ಪ್ರತಿ ವರ್ಷ ನಾಟಕಗಳನ್ನು ಮಾಡೋಕ್ಕೆ ಶುರು ಮಾಡೋದು. ಒಂದು 4-5 ವರ್ಷ ಆಗ್ಬೇಕಾದ್ರೆ ನಮಗೆ ಒಂದು ಅತೃಪ್ತಿ ಕಾಡೋಕ್ಕೆ ಶುರುವಾಯಿತು. ಏನು ಅಂತ ಹೇಳಿದ್ರೆ, ನಾವು ಇಲ್ಲೇ ಇದ್ದರೆ ಸಾಕಾಗಲ್ಲ, ನಾವು ಇಲ್ಲೇ ಉಳಿದೋಗ್ತೇವೆ, ನಾವು ಸ್ವಲ್ಪ ಬೆಳಿಬೇಕು, 4 ಜನರ ಹಾಗೆ ನಾವು ತಲೆ ಎತ್ತಿ ನಿಲ್ಲಬೇಕು ಅಂತ ಅವರಲ್ಲಿ ಕಾಣೋಕ್ಕೆ ಶುರುವಾಯಿತು. ಯಾಕಂದರೆ ಅವ್ರು ಹೊರಗಿನ ಪ್ರಪಂಚ ನೋಡೋಕ್ಕೆ ಶುರು ಮಾಡಿದರು. ನಾನೊಂದು ನಾಟಕ ಬರೆದಿದ್ದೆ, ನಮ್ಮ ಎಲುಬುಗಳ ಮೇಲೆ ಅಂತ. ಆ ನಾಟಕ ಶೋ ಸಕಲೇಶ್ಪುರದ ಟೌನ್ ಹಾಲಲ್ಲಿ ಮಾಡಿದ್ದು. ಆ ಕಾಲಕ್ಕೆ ಸಕಲೇಶ್ಪುರದ ಒಂದು ತಾಲೂಕು ಮಟ್ಟದ ಟೌನ್ ಹಾಲಲ್ಲಿ ಒಂದು ಕಾಫಿ ತೋಟದ ಕೂಲಿ ಕಾರ್ಮಿಕರು ಮಾಡಿದಂಥ ಮೊಟ್ಟ ಮೊದಲ ನಾಟಕವಾಗಿತ್ತು ಅದು. ಅಷ್ಟರವರೆಗೆ ಅಂತ ಅವ್ರು ಯಾರು ಮಾಡಿರಲಿಲ್ಲ. ಆವಾಗ ನನಗನ್ನಿಸ್ತು ಇದು ಹೀಗೆ ಇದ್ರಾಗಲ್ಲ, ನಾವು ಇವರಿಗೊಂದಿಷ್ಟು ತರಬೇತಿ ಕೊಡಬೇಕು ಅಂತೇಳಿ ನನಗೆ ಒಂದಷ್ಟು ಹೊರಗಿನ ಸಂಪರ್ಕಗಳಿತ್ತು. ನಾನು ಸಾಹಿತ್ಯದ ವಲಯದಲ್ಲಿ ಒಂದಷ್ಟು ಕೆಲವರ ಪರಿಚಯ ಆಗಿ ಪುಸ್ತಕಗಳನ್ನು ಓದ್ತಾ ಇದ್ದಿದ್ದರಿಂದ ನೀನಾಸಂ ಅಂತ ಸಂಸ್ಥೆ ಪರಿಚಯ ಇತ್ತು. ನೀನಾಸಂನ ತಿರುಗಾಟ ಪ್ರಾರಂಭ ಮಾಡಿದ ವರ್ಷ ನಾವು ಗೆಳೆಯರನ್ನೆಲ್ಲ ಕರ್ಕೊಂಡು ಹಿಡಿದು ಇಲ್ಲಿ ಒಟ್ಟು ಸೇರಿ ಮಾತಾಡಿ ನೀನಾಸಂ ತಿರುಗಾಟದ ನಾಟಕಗಳನ್ನು ನಮ್ಮೂರಲ್ಲಿ ಇಲ್ಲಿ ಆಯೋಜನೆ ಮಾಡೋದು, ಇಲ್ಲಿ ನಡೆಸ್ದು ಅದನ್ನು. 3 ದಿವಸ ನಾಟಕೋತ್ಸವ ಅದು, 5 ನಾಟಕಗಳು ಅದು. ಅದರಲ್ಲಿ ನಮ್ಮ ಹುಡುಗರೆಲ್ಲ ನೋಡಿದ್ರು ಆ ನಾಟಕನ. ನಾಟಕ ನೋಡಿದ್ರಂದ್ರೆ ಇವರಿಗೇನಾಯಿತು, ಓ ಈ ಥರನೂ ನಾಟಕ ಇರುತ್ತಲ್ವಾ ಅಂತ. ಆವಾಗ ನಾವೇನು ನೀನಾಸಂ ತಿರುಗಾಟ ಮುಗಿದ ಮೇಲೆ ಅಲ್ಲಿನ ಇಬ್ಬರು ನಟರನ್ನು ನಿರ್ದೇಶಕರಾಗಿ ಇಲ್ಲಿ ಕರ್ಕೊಂಡು ಬಂದು 1.5 ತಿಂಗಳು ರಂಗ ತರಬೇತಿ ಶಿಬಿರ ಮಾಡೋದು. ಆ ನಿರ್ದೇಶಕರು ಯಾರು ಅಂದರೆ ಒಬ್ಬರು ಮಂಡ್ಯ ರಮೇಶ್, ಇನ್ನೊಬ್ಬರು ಕೃಷ್ಣಕುಮಾರ್ ನಾರಾಯಣಕಜೆ, ಈಗ ರಂಗಾಯಣದಲ್ಲಿ ಹಿರಿಯ ನಟರಾಗಿ ಮೊನ್ನೆ ಮೊನ್ನೆ ನಿವೃತ್ತರಾದರು. ಇವರಿಬ್ಬರು ಬಂದರು, 1.5 ತಿಂಗಳು ಇಲ್ಲಿದ್ದು ಒಂದು ನಾಟಕ ತರಬೇತಿ ನೀಡಿ ಬಂಕಾಪುರದ ಬಯಲಾಟ ನಾಟಕ ಮಾಡಿಸಿದ್ರು. ಅದು ಇಡೀ ತಾಲೂಕಲ್ಲೇ ಹೆಸರು ಮಾಡಿಬಿಡ್ತು. ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಜನ ಬಂದು ಹೋಗಾಗ ಬಂದು ನೋಡೋಕೆ ಶುರು ಮಾಡಿದ್ರು, ಅಷ್ಟು ಜನ ಸೇರ್ತಿದ್ರು ಇಲ್ಲಿ. ಇದು ಇವರಲ್ಲಿ ಮತ್ತಷ್ಟು ಉತ್ಸಾಹನ ತುಂಬಿತು. ಉತ್ಸಾಹ ತುಂಬಿದ್ರೇನಾಯಿತು, ನಮ್ಮ ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಹೀಗೆ ಇದ್ರಾಗಲ್ಲ, ಈ ಎಲ್ಲ ಆ್ಯಕ್ಟಿವಿಟೀಸಿಗೆ ಅಷ್ಟೊತ್ತಿಗೆ ನಮ್ಮದು ಒಂದು 6-7 ವರ್ಷ ಕಳೆದೋಗಿತ್ತು. ನಾನು ರಾತ್ರಿ ಶಾಲೆ ಶುರು ಮಾಡಿ ಕಾರ್ಮಿಕ ಮಿತ್ರ ಸಂಘ ಅನ್ನೋ ಒಂದು ಸಂಸ್ಥೆ ಕಟ್ಕೊಂಡಿದ್ದು. ಕಾರ್ಮಿಕ ಮಿತ್ರ ಸಂಘ ಅಂದಾಗೇನಾಗುತ್ತೆ, ಕೂಲಿ ಕಾರ್ಮಿಕರಿಗೆ ಸೀಮಿತ ಅನ್ನಿಸುತ್ತೆ, ಪದ ಹಾಗನ್ಸುತ್ತೆ. ಅದಕ್ಕಾಗಿ ನಾವೆಲ್ಲರೂ ಗೆಳೆಯರು ಸೇರಿ, ಆಗಾಗಲೇ ನನಗೆ ಈ ಊರಲ್ಲಿ ಸುತ್ತಮುತ್ತ ಕೆಲವರು ಗೆಳೆಯರಾಗಿದ್ದರು. ನಮ್ಮ ಅಕ್ಕ ಒಬ್ಬರು ಇದ್ದರು, ಅವರು ಪಂಚಾಯತ್ ಮೆಂಬರ್ ಆಗಿದ್ದರು ಆ ಟೈಮಿಗಾಗಲೇ. ನನ್ನ ಗೆಳೆಯರೇ ಒಬ್ಬರು ಪಂಚಾಯತ್ ಉಪಾಧ್ಯಕ್ಷರಾದರು ಇಲ್ಲಿ, ಇನ್ನೊಬ್ಬರು ನಮ್ಮ ಹಿರಿಯರು, ನಮ್ಮ ಭಾಳ ಆಪ್ತರು ಪಂಚಾಯತ್ ಚೇರ್ಮನ್ ಆದರು. ಹೀಗೆಲ್ಲ ಆಗಿ ನಾವು ಇಡೀ ಊರಲ್ಲಿ ಸೇರಿಕೊಂಡು ಒಂದು ಸಂಘ ಕಟ್ಕೊಂಡು ಜೈ ಕರ್ನಾಟಕ ಸಂಘ ಬೆಳ್ಳೆಕೆರೆ ಅಂತ ಹೆಸರಿಟ್ಟು ಅದಕ್ಕೆ. ಆ ಜೈ ಕರ್ನಾಟಕ ಸಂಘ ಬೆಳ್ಳೆಕೆರೆ ಅಂತ ನಾವು ಹೆಸರಿಟ್ಕೊಂಡು ಶುರು ಮಾಡಿದ ನಂತರ ನಮ್ಮ ಬೆಳವಣಿಗೆ ಇನ್ನೂ ಹೆಚ್ಚಾಗ್ತಾ ಹೋಯಿತು. ಬರೀ ರಂಗ ಚಟುವಟಿಕೆ ಮಾತ್ರ ಅಲ್ಲ, ಅದ್ರ ಜೊತೆಯಲ್ಲಿ ನಾವು ಬೇರೆ ಬೇರೆ ಕೆಲಸಗಳಿಗೆ ಎಳೆದು ಪರಿಸರದ ಕಾರ್ಯಕ್ರಮಗಳು, ಆಮೇಲೆ ರೈತ ಹೋರಾಟ, ಇನ್ನು ಬೇರೆ ಯಾವುದೇ ಜನಪರ ಕೆಲಸಗಳು, ಊರಿಗೆ ಶಾಲೆ ಬೇಕು ಅಂತ ಒಂದು ಹೋರಾಟ ಮಾಡೋದು, ಹೀಗೆ ಹಲವು ಕೆಲಸಗಳನ್ನು ಮಾಡ್ತಾ ಮಾಡ್ತಾ ನಮ್ಮ ಸಂಘ ಬೆಳೀತಾ ಬಂತು.
ನಿಮ್ಮ ರಂಗ ಚಟುವಟಿಕೆಗಳು ಆರಂಭದಲ್ಲಿ ಎಲ್ಲಿ ನಡೀತಾ ಇತ್ತು?
ಮೊದಲನೇ ಹಂತ ನಾನು ಹೇಳಿದ್ನಲ್ಲ, ಕಾರ್ಮಿಕ ಮಿತ್ರ ಸಂಘ ಅಂತಿದ್ದಾಗ ಇಲ್ಲೇ ಪಕ್ಕದಲ್ಲಿ ಈಗಲೂ ಇದೆ ಎಸ್ಟೇಟ್ ಇದೆ, ಪೂರ್ಣಿಮಾ ಎಸ್ಟೇಟ್ ಅಂತ. ಆವಾಗ ಹಾರ್ಲೆ ಎಸ್ಟೇಟ್ ಗ್ರೂಪಲ್ಲೇ ಅದು ಮ್ಯಾನೇಜ್ಮೆಂಟಲ್ಲಿತ್ತು. NK Ganapayya ಅಂತ ಅವರು ಹಿರಿಯ ರಾಜಕೀಯ ಮತ್ತು ಸಾಮಾಜಿಕ ನಾಯಕರು, ಅವರು ಹೋರಾಟಗಾರರು, ಅವರು ಎಸ್ಟೇಟಲ್ಲಿತ್ತು. ಅಲ್ಲಿ ಒಂದು ಹಳೆಯದೊಂದು ಮನೆ ಇದೆ, ಈಗಲೂ ಇದೆ ಅದು. ಮೇಜರ್ ಅಟ್ಲಿ ಅನ್ನೋ ಬ್ರಿಟಿಷ್ ಒಬ್ಬ ಅಧಿಕಾರಿ ಕಟ್ಟಿಸಿದಂಥ ಮನೆ 1861ರಲ್ಲಿ. ಅಲ್ಲೇ ನಾವೆಲ್ಲ ವಾಸ ಇದ್ದು, ಅಲ್ಲಿ ಅದರ ಒಂದು ಭಾಗದಲ್ಲಿ, ಬಾಕಿ ಎಲ್ಲ ಬೇರೆ ಬೇರೆ ಇತ್ತು. ಅಲ್ಲಿ ಆ ಎಸ್ಟೇಟ್ ಒಳಗಡೆ ನಮ್ಮ ಚಟುವಟಿಕೆ ಪ್ರಾರಂಭ ಆಗಿದ್ದು. ಹೊರಗಡೆ ಬಂದ ನಂತರ ರಕ್ಷಿದಿ ಸ್ಕೂಲ್ ಇದೆ ಈಗ, ಆ ಸ್ಕೂಲ್ ಅಂಗಳದಲ್ಲಿ ಒಂದು ಸ್ಟೇಜ್ ಎಲ್ಲ ಮಾಡಿಕೊಂಡು ಅಲ್ಲೇ ನಮ್ಮ ಕಾರ್ಯಕ್ರಮ ಮುಂದುವರಿಸ್ತಾ ಬಂದು ಸುಮಾರು 8-10 ವರ್ಷ ಕಾಲ ಅಲ್ಲೇ ಇತ್ತು. ಆನಂತರ ನಿಧಾನವಾಗಿ ಈಗ ನಮ್ಮ ಜೈ ಕರ್ನಾಟಕ ಸಂಘಕ್ಕೆ ಒಂದಷ್ಟು ಕೆಲಸಗಳಾಗಿದೆ. ಒಂದು ರಂಗಮಂದಿರ ಇದೆ, ಬಯಲು ರಂಗಮಂದಿರ. ನಮಗೆ ಇದು ಇಂಡೋರ್ ಆಡಿಟೋರಿಯಂ ಕಟ್ಟೋಕ್ಕಾಗಿಲ್ಲ, ಕಟ್ಟೋ ಯೋಜನೆ ಇದೆ. ಬಯಲು ರಂಗಮಂದಿರ ಅಂದರೆ ಸುಮಾರು 800 ಜನ ಕೂತು ನಾಟಕ ನೋಡ್ಬೋದು. ಒಂದು ಸ್ಟೇಜ್ ಇದೆ, ಅದಕ್ಕೆ ಆ ಕಡೆ ಈ ಕಡೆ ಗ್ರೀನ್ ರೂಮ್ಗಳಿದೆ, ಆಮೇಲೆ ಒಂದು ಗೆಸ್ಟ್ ಹೌಸ್ ಇದೆ, ಒಂದು 20 ಜನರ ತಂಡ ಬಂದರೆ ಉಳ್ಕೊಳ್ಬೋದು. ಇಲ್ಲಿ ಒಂದು ಕ್ಯಾಂಟೀನ್ ಬಿಲ್ಡಿಂಗ್ ಇದೆ, ನಮ್ಮದೇ ಸ್ಟೋರ್ಗಳಿದೆ, ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ. ಇದು ಕೆಲವು ವರ್ಷಗಳಲ್ಲಿ ನಿಧಾನವಾಗಿ ಆಗ್ತಾ ಹೋಯಿತು. ಈ ಒಂದು ಕೆಲಸದಿಂದ ನಮಗೇನಾಯಿತು ಅಂದರೆ, ಇದು ಒಂದೇ ಕೆಲಸ ಆಗಿ ಉಳಿಲಿಲ್ಲ. ಯಾಕೆಂದ್ರೆ ನಾವು ಸಮುದಾಯ ರಂಗಭೂಮಿ ಅಥವಾ ಸಹಜ ರಂಗಭೂಮಿ ಅಂತ ಎರಡು ಕಲ್ಪನೆಗಳಿಟ್ಕೊಂಡು ನಾವು ಇದನ್ನು ಮುಂದುವರಿಸ್ತಾ ಬಂದಿದ್ದೀವಿ. ಸಮುದಾಯ ರಂಗಭೂಮಿ ಅಂದರೆ ನಿಮ್ಗೆ ಗೊತ್ತು ಎಲ್ರಿಗೂ, ಒಂದು ಸಮುದಾಯದ ಜನ ಅವರ ದಿನನಿತ್ಯದ ಕೆಲಸಗಳನ್ನು ಅಲ್ಲ ವೃತ್ತಿಗಳನ್ನು ಮಾಡ್ತಾ ಮಾಡ್ತಾ ಒಂದಷ್ಟು ವೇಳೆಯನ್ನು ರಂಗಭೂಮಿಗಾಗಿ ಮೀಸಲಿಟ್ಟು ಅವರು ಜೊತೆಯಲ್ಲಿ ಆ ಕೆಲಸ ಮಾಡ್ತಾ ಬದುಕ್ತಾ ಹೋಗೋದು. ಇದನ್ನು ನಾವು ವೃತ್ತಿಯಾಗಿ ಎಂದೂ ಮಾಡಲಿಲ್ಲ. ವೃತ್ತಿ ರಂಗಭೂಮಿ ಇದೆ, ಅದು ತಪ್ಪು ನಾನು ಹೇಳೋದಿಲ್ಲ, ಅದು ಬೇರೆ ಸ್ವಲ್ಪ ಮಟ್ಟಿಗೆ. ಏನು ಅಂತ ಹೇಳಿದ್ರೆ ಅವರು ಕಲಾವಿದರೆ, ಅವರು ಅದರಿಂದಾಗೇ ಬದುಕು ಕಟ್ಟಿಕೊಳ್ಳೋಕೆ ಪ್ರಯತ್ನ ಪಡ್ತಾ ಅದರಿಂದೇ ಬದುಕ್ತಾ ಇರ್ತಾರೆ. ನಾವು ಹಾಗಲ್ಲ, ನಮಗೆ ಬದುಕಿಗೆ ಬೇರೆ ದಾರಿಗಳಿದೆ. ಆದರೆ ಅದ್ರ ಜೊತೆಲಿ ರಂಗಭೂಮಿಯನ್ನು ನಮ್ಮ ಬದುಕಿನ ಭಾಗವಾಗಿ ನಾವು ಸ್ವೀಕಾರ ಮಾಡ್ತಾ ಕೆಲಸ ಮಾಡ್ತಾ ಇದ್ದೀವಿ.
ಈ ಗ್ರಾಮೀಣ ಭಾಗದಲ್ಲಿ ಮತ್ತು ಅದರಲ್ಲೂ ಕೂಡ ಈ ಮಲೆನಾಡಿನ ಪ್ರದೇಶದಲ್ಲಿ ಈ ರಂಗಭೂಮಿ ಚಟುವಟಿಕೆಗಳನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಒಂದು ಸಂಸ್ಥೆಯ ರೂಪವನ್ನ ಕೊಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಇದರ ಹಿಂದೆ ಬಹಳ ಪರಿಶ್ರಮ ಇರುತ್ತೆ. ತಾವು ಏನೇನು ಪರಿಶ್ರಮವನ್ನು ಹಾಕಿದ್ರಿ ಇದಕ್ಕೆ?
ನೀನು ನಿಜವಾಗಿ ಇದು ಮೂಲ ಪ್ರಶ್ನೆ ನಿಮ್ಗೆ ಕೇಳಿರೋದು ಇದು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ನಮ್ಮ ಮಲೆನಾಡಲ್ಲಿ ಎರಡು ವಿಭಾಗ ಇದೆ. ಒಂದು ಸಹ್ಯಾದ್ರಿ, ಇನ್ನೊಂದು ಮಲೆಯಾದ್ರಿ. ಮಲೆಯಾದ್ರಿ ಅನ್ನೋ ಹೆಸರೇ ಮರೆಯಾಗಿ ಹೋಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಅದು ಮತ್ತೆ ಪ್ರಚಾರಕ್ಕೆ ಬರ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣರಾದದ್ದು ಮಲೆಯಾದ್ರಿ ಹೆಸರಿತ್ತು. ನಮ್ಮಲ್ಲಿ ಸಕಲೇಶ್ಪುರಲ್ಲೊಬ್ಬರು ರಾಜಶೇಖರ್ ನಾರ್ವೆ ಅಂತಿದ್ದಾರೆ, ಮೈಸೂರು ಯೂನಿವರ್ಸಿಟಿಲಿ ಅವರು ಕೆಲಸ ಮಾಡ್ತಾಯಿದ್ರು, ಆಮೇಲೆ ಈಗ ಊರಲ್ಲೇ ಇದ್ದಾರೆ. ಅವರು ಇತಿಹಾಸದ ಬಗ್ಗೆ ಸಾಕಷ್ಟು ಕೆಲಸ ಮಾಡಿದವರು. ರಾಜಶೇಖರ್ ನಾರ್ವೆ, ನಾವು ಹಾನ್ಬಾಳಿನಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡೋದು, ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದೆ ಅವಾಗ 2010ರಲ್ಲಿ. ಅವಾಗ ಒಂದು ಹೇಳಿದರು, ನೋಡಿ, ಕುದುರೆಮುಖದಿಂದ ದಕ್ಷಿಣ ಭಾಗ ಏನಿದೆ ನಮ್ಮ ಪಶ್ಚಿಮ ಬೆಟ್ಟ ಸಾಲು ಕನ್ಯಾಕುಮಾರಿ ತನಕ ಇದು ಮಲಯಾದ್ರಿ, ಕುದುರೆಮುಖದಿಂದ ಗುಜರಾತ್ ತನಕ ಹೋಗುವಂಥ ಬೆಟ್ಟ ಸಾಲು ಇದೆಯಲ್ಲ ಅದು ಸಹ್ಯಾದ್ರಿ. ಅದು ಸಹ್ಯಾದ್ರಿ ಹೆಚ್ಚು ಪ್ರಚಾರದಲ್ಲಿದೆ ಹೆಸರು, ಮಲಯಾದ್ರಿ ಅನ್ನೋ ಹೆಸರು ಮರೆಯಾಗಿ ಹೋಗಿದೆ. ನಿಜವಾಗಿ ಮಲಯಾಳಂ ಭಾಷೆ, ಮಲೆನಾಡು ಅಂತೇಳಿ ಹೆಸರೆಲ್ಲ ಬಂದಿದ್ದು ಮಲಯಾದ್ರಿ ಇದ್ರ ಮೂಲಕ ಅಂಥೇಳಿ ನಾವು ಆಗ ಏನು ಮಾಡೋದು, ಸಾಹಿತ್ಯ ಸಮ್ಮೇಳನದಲ್ಲಿ ನಮ್ಮ ಸಾಹಿತ್ಯ ಸಮ್ಮೇಳನದ ಮಂಟಪಕ್ಕೆ ಮಲಯಾದ್ರಿ ಮಹಾಮಂಟಪ ಅಂತ ಹೆಸರಿಟ್ಟು, ಆ ನಂತರ ಸ್ವಲ್ಪ ಪ್ರಚಾರಕ್ಕೆ ಬಂತು. ಈಗ ಎಲ್ಲರೂ ಅದನ್ನು ಗಮನಿಸ್ತಾ ಇದ್ದಾರೆ. ಈ ಮಲಯಾದ್ರಿ ಭಾಗದಲ್ಲಿ ನಮ್ಮದೊಂದು ಕಾಫಿ ಬೆಲ್ಟ್ ಅಂತ ಕರಿತೀವಿ, ಕೊಡಗಿನ ಈ ವಯನಾಡು ಗಡಿಯಿಂದ ಇಲ್ಲಿ ಬಾಳೆಹೊನ್ನೂರು ತನಕ ಈ ಕಾಫಿ ಸಂಸ್ಕೃತಿ ಅಂತ ತೇಜಸ್ವಿ ಇದನ್ನು ಕರೆದ್ರು. ಏನು ಅಂತ ಹೇಳಿದ್ರೆ ಬ್ರಿಟಿಷರ ಪ್ರಭಾವ ಭಾಳ ದೊಡ್ಡದಿಲ್ಲಿ. ಇಲ್ಲಿ ನಿಮಗೆ ಸಾಂಸ್ಕೃತಿಕವಾದ ಮಧ್ಯಮ ವರ್ಗ ಇಲ್ಲ. ಇಲ್ಲಿ ಎರಡೇ ವರ್ಗಗಳು ನಮ್ಗೆ ಕಾಣೋದು, ಒಂದು ಕಾಫಿ ಪ್ಲಾಂಟರ್ಗಳು ಅನ್ನುವಂಥ ಶ್ರೀಮಂತ ವರ್ಗ, ಇನ್ನು ಕೂಲಿ ಕಾರ್ಮಿಕರು ಅನ್ನುವ ಕೆಳವರ್ಗ. ಆದರೆ ಅದು ನಿಜವಾಗಿ ಹಾಗಿರೋದಿಲ್ಲ. ಇಲ್ಲಿ ಸಾಂಸ್ಕೃತಿಕವಾಗಿದ್ರೆ ಆರ್ಥಿಕವಾದ ಮಧ್ಯಮ ವರ್ಗ ಇದೆ. ಆದರೆ ಏನಾಗಿದೆ ಅಂದರೆ ಆರ್ಥಿಕವಾಗಿ ಮಧ್ಯಮ ವರ್ಗ ಇದ್ದವರು ಸಾಧ್ಯವಾದರೆ ಅವರು ದೊಡ್ಡ ಪ್ಲಾಂಟರ್ಗಳ ಜೊತೆ ಗುರುತಿಸ್ಕೊಳ್ತಾರೆ, ಸಾಧ್ಯವಾಗದೆ ಹೋದರೆ ಕೂಲಿ ಕಾರ್ಮಿಕರ ಜೊತೆ ಗುರುತಿಸ್ಕೊಳ್ತಾರೆ. ಹಾಗಾಗಿ ಸಾಂಸ್ಕೃತಿಕವಾದ ಮಧ್ಯಮ ವರ್ಗ ನಮ್ಮಲ್ಲಿ ಭಾಳ ಕಡಿಮೆ ಇದೆ, ಕಡಿಮೆ ಇತ್ತು ಕೂಡ ಆಗ. ಅದೇ ನೀವು ಬಯಲುಸೀಮೆಯಲ್ಲಿ ನೋಡಿ, ಹಾಗಲ್ಲ, ಅಲ್ಲಿ ಮಧ್ಯಮ ವರ್ಗ ಇದೆ. ನೀವು ಇಲ್ಲಿಂದ ಉತ್ತರಕ್ಕೆ ಹೋದರೆ ಶಿವಮೊಗ್ಗ ಆ ಕಡೆ ಹೋಗಿ, ನಾವು ಸಹ್ಯಾದ್ರಿ ಅಂತ ಕರಿತೀವಲ್ಲ, ಅಲ್ಲಿ ಭಾಳ ಸ್ಟ್ರಾಂಗ್ ಆದ ಪ್ರಭಾವಶಾಲಿ ಮಧ್ಯಮ ವರ್ಗ ಇದೆ. ಹಾಗಾಗಿ ಅಲ್ಲಿ ಕಲೆ, ಸಾಹಿತ್ಯ, ಆಮೇಲೆ ಸಂಗೀತ, ಈ ಹೋರಾಟಗಳು ಎಲ್ಲವೂ ಭಾಳ ಹಿಂದೆ ಬಂದ್ಬಿಟ್ಟು ಜೀವಂತವಾಗಿ ಬಂದ್ಬಿಟ್ಟು. ಇಲ್ಲಿ ಅದಿರಲೇ ಇಲ್ಲ. ಇಲ್ಲಿ ನಮ್ಮ ಹತ್ರ ಎರಡೇ ಕಲ್ಚರ್ ಇಲ್ಲ. ಸಾಯಂಕಾಲ ಹಿಂದೆಲ್ಲ ಏನು ಮಾಡಿದ್ರೆ ಶಿಕಾರಿಗೆ ಹೋಗೋದು, ಶಿಕಾರಿಗೆ ಹೋಗಿ ಬೇಟೆ ಆಡ್ಕೊಂಡು ಬಂದು ಒಂದಿಷ್ಟು ಏನೇನೋ ಪ್ರಾಣಿ ಹೊಡ್ಕೊಂಡು ಬಂದು ಒಂದು ಬೈನಿ ಸೇಂದಿನೋ ಬಟ್ಟಿ ಶರಾಬ ಸಿಕ್ಕೋದು ಕುಡ್ಕೊಂಡು ಸಂತೋಷ ಗೆದ್ದು ಬಿಡೋದು, ಅದೊಂದು. ಇಲ್ಲದಂದ್ರೆ ಇಸ್ಪೀಟ್ ಆಡೋದು, ಇನ್ನೇನೋ ಬ್ರಿಟಿಷರ ಜೊತೆ ಸೇರ್ಕೊಂಡು ಅವ್ರ ಜೊತೆ ತೋರಿಸ್ಕೊಂಡು ಇದು ಮಾಡೋದು, ಕ್ಲಬ್ ಕಲ್ಚರ್ ಅಂತ ಹೇಳ್ತೀವಿ, ಅದರಲ್ಲಿರೋದು. ಇಷ್ಟು ಬಿಟ್ಟರೆ ಬೇರೆ ಭಾಳ ಕಡಿಮೆ. ಹಾಗಂತ ಇಲ್ಲವೇ ಇಲ್ಲ ಅಂತ ನಾವು ಯೋಚನೆ ಮಾಡಬಾರ್ದು. ಇತ್ತು ಜಾನಪದ ಗಾಯಕರಿದ್ದು, ಅವರೆಲ್ಲ ಕೆಳವರ್ಗದಲ್ಲಿದ್ದರು, ಅವರಿಗೆ ಹೆಚ್ಚಿಗೆ ಅವಕಾಶಗಳು ಸಿಗ್ತಿರಲಿಲ್ಲ. ಈಗಲೂ ನಾವು ಸಕಲೇಶಪುರ ತಾಲೂಕು ಹುಡುಕಿದ್ರೆ ಹಳೆಯ ತಲೆಮಾರಿನ ಜಾನಪದ ಗಾಯಕರು ಎಲ್ಲರೂ ಕೂಡ ದಲಿತ ವರ್ಗದವರು. ಆದರೆ ಅವರನ್ನು ಹೊರಗೆ ಎಲ್ಲೂ ಪ್ರಪಂಚಕ್ಕೆ ಹೆಚ್ಚು ಅವರು ತೆರ್ಕೊಂಡಿಲ್ಲ, ಅವರು ಅವಕಾಶ ಸಿಕ್ಕಿಲ್ಲ. ಇಲ್ಲೊಬ್ಬರು ಹರಿಕತೆ ಹೇಳೋರು ಬರೋದು, ಅವರು ಭವಿ ಜನಾಂಗದವರು, ಅದ್ಭುತವಾದ ಹರಿಕತೆ ದಾಸರು, ಆದರೆ ಅವರಿಗೆ ಎಲ್ಲೋ ದೊಡ್ಡ ಮಟ್ಟದ ಹೆಸರು ಬರಲಿಲ್ಲ. ಇಂಥವರೆಲ್ಲ ಇದ್ದರು. ನಗರ ಪ್ರದೇಶದಲ್ಲಿ ಸ್ವಲ್ಪ ಮಟ್ಟಿಗೆ ಇತ್ತು. ಸಕಲೇಶಪುರ ಟೌನಲ್ಲಿ ಕರೀಂ ಖಾನ್ ಅಂತವರಿದ್ದರು, ಎಸ್.ಕೆ. ಕರೀಂ ಖಾನ್, ಸಕಲೇಶಪುರ ಶ್ರೀಕಂಠ ಅಂತ ದೊಡ್ಡ ಇತಿಹಾಸಕಾರರು ಮೈಸೂರಲ್ಲಿ ಅಂಥವರಿದ್ದರು. ಇದೆಲ್ಲ ಇದ್ದರು. ಹಳ್ಳಿಲಿ ಅಂತ ಆ್ಯಕ್ಟಿವಿಟೀಸ್ ಇರಲೇ ಇಲ್ಲ. ಅದೇ ಮುಂದುವರಿತಾ ಬಂದು ಈಗಿನ ಕಾಲಕ್ಕೂ ಕೂಡ ನೀವು ಹುಡುಕಕ್ಕೆ ಹೋದರೆ ಇಲ್ಲಿಂದ ಕೊಡಗು ಮತ್ತು ನಮ್ಮ ಈ ಹಾಸನ, ಚಿಕ್ಕಮಗಳೂರು, ಇಲ್ಲಿ ಈ ಪ್ರದೇಶ ಕಾಫಿ ಬೆಲ್ಟಲ್ಲಿ ಹುಡುಕಿದರೆ ನೀವು ಒಂದು 40-50 ವರ್ಷದ ಇತಿಹಾಸ ತೆಗೆದರೆ ಆಧುನಿಕ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿರೋರು ಇಬ್ಬರೇ ಕಾಣ್ತಾ ಇರೋರು. ಅಂದರೆ ನಾನು ಇದನ್ನು ಒಂದು ಅಹಂಕಾರಕ್ಕಾಗಲಿ ಇದಕ್ಕಾಗಿ ಹೇಳ್ತಾ ಇಲ್ಲ, ವಾಸ್ತವ ಸ್ಥಿತಿಗಾಗಿ ಹೇಳ್ತಾ ಇದ್ದೀನಿ. ಕೊಡಗಿನಲ್ಲಿ ಒಬ್ಬರು ಅಡ್ಡಂಡ ಕಾರ್ಯಪ್ಪ ಅಂತಿದ್ದಾರೆ, ಮೈಸೂರು ರಂಗಾಯಣ ನಿರ್ದೇಶಕರು ಆಗಿದ್ದರು ಅವರು. ಅವರು ಒಂದಷ್ಟು ಕೆಲಸಗಳನ್ನು ಮಾಡಿದರು ರಂಗಭೂಮಿ ಬಗ್ಗೆ. ಆದರೆ ಅವರು ಸ್ವಂತವಾದ ಅವರೊಂದು ಸೆಂಟರ್ ಕಟ್ಟಲಿಲ್ಲ ಅವರು ಕೂಡ. ಯಾಕೋ ಅವರು ಸಮಸ್ಯೆಗಳು ಬೇರೆ ಇದ್ದಿರ್ಬೋದು, ನಂಗೆ ಗೊತ್ತಿಲ್ಲ. ಅವರು ಅಲ್ಲೊಂದಷ್ಟು ಕೊಡಗಲ್ ಕೆಲಸ ಮಾಡಿದರು. ನಂತರ ರಂಗಭೂಮಿ ಅವರು ನೀನಾಸಂ ಪದವೀಧರರು ಕೂಡ. ಆ ನಂತರ ಶುರು ಮಾಡಿದ್ದು ನಾವೇ ಇಲ್ಲಿ. ಹಾಗಾಗಿ ನಮ್ಮದ ಜಯ ಕರ್ನಾಟಕ ಸಂಘ ಈ ನಿರಂತರವಾಗಿ 46 ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಇನ್ನು 4 ವರ್ಷಕ್ಕೆ 50 ವರ್ಷ ಆಗುತ್ತೆ. ಇದೊಂದೇ ಸಂಸ್ಥೆ. ಇಂಥ ಸಂಸ್ಥೆಗಳು ಇಡೀ ಕಾಫಿ ಬೆಲ್ಟಲ್ಲಿ ಎಲ್ಲೂ ಇಲ್ಲ. ಇತ್ತೀಚೆ ಹೊಸ ಹುಡುಗರು ಬಂದರು ಚಿಕ್ಕಮಗಳೂರು ನಗರದಲ್ಲಿ, ಹಾಸನದಲ್ಲಿ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಬಿಟ್ಟರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಕೂಡ ಸರಿಯಾದ ಒಂದು ಸಂಸ್ಥೆ ತಲೆ ಎತ್ತಕ್ಕಾಗಿಲ್ಲ. ಇದು ನಾವೆಲ್ಲರೂ ಯೋಚನೆ ಮಾಡಬೇಕಾದಂಥ ವಿಚಾರ.
ಈ ಒಂದು ಜೈ ಕರ್ನಾಟಕ ಸಂಘ ಏನಿದೆಯೋ ಈಗ ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದೆ?
ಈಗ ನಾವು ಒಂದು ರಂಗ ಶಿಬಿರಗಳನ್ನು ಮಾಡ್ತೇವೆ, ನಾಟಕ ಪ್ರದರ್ಶನಗಳನ್ನು ಮಾಡ್ತೇವೆ, ಬೇರೆ ನಾಟಕ ತಂಡಗಳನ್ನು ಹೊರಗಿಂದ ಕರೆಸಿ ನಾಟಕಗಳನ್ನು ನಡೆಸ್ತೇವೆ, ಜನಪರ ಹೋರಾಟದಲ್ಲಿ ಭಾಗಿಯಾಗುತ್ತೇವೆ. ಅದ್ರ ಜೊತೆ ಆರೋಗ್ಯ ಕಾರ್ಯಕ್ರಮನೂ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮಣಿಪಾಲದಿಂದ KMC Kasturba medical ಕಾಲೇಜಿಂದ ಮಾನಸಿಕ ತಜ್ಞರು 4 ಜನ ಪ್ರತಿ ತಿಂಗಳು ಬರ್ತಾರೆ ಇಲ್ಲಿಗೆ. ಬಂದು ಇಲ್ಲಿ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ, ಮಾನಸಿಕ ಸಮಸ್ಯೆಗಳ ಬಗ್ಗೆ ಚಿಕಿತ್ಸೆ ಎರಡನ್ನೂ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳ ಸಾಧಾರಣ ಮೊದಲನೇ ಭಾನುವಾರ ಅವ್ರು ಬರ್ತಾ ಇದ್ದಾರೆ. ಇದು 3-4 ತಿಂಗಳಿಂದ ಇದು ನಡೀತಾ ಇದೆ. ಇದೊಂದು ಮುಖ್ಯ ಕಾರ್ಯಕ್ರಮ ನಮ್ಮ ಸಂಘದಿಂದ ಆಗ್ತಾ ಇರೋದು. ಅದ್ರ ಜೊತೆಯಲ್ಲಿ ನಮ್ಮ ಒಂದಷ್ಟು ಗೆಳೆಯರು ಎಲ್ಲ ಸೇರಿಕೊಂಡು ಸಾಮಾಜಿಕ ಸೇವೆಯಲ್ಲೂ ನಿರಂತರವಾಗಿ ತೊಡ್ಕೊಂಡು ಬಂದಿದ್ದಾರೆ. ಅಂದರೆ ಅದು ನಿಮಗೆ ಊರಲ್ಲಿ ಶಾಲೆ, ಆಸ್ಪತ್ರೆ, ಆಮೇಲೆ ಬೇರೆ ಬೇರೆ ಬಡವರಿಗೆ ಮನೆ ಕಟ್ಟಿಸ್ಕೊಡೋದು, ಸರ್ಕಾರಿ ಸವಲತ್ತುಗಳನ್ನು ಕೊಡಿಸೋದು, ಇಂಥದ್ದನ್ನು ಮಾಡ್ತಾ ಬಂದಿದ್ದಾರೆ ಬೇಕಷ್ಟು. ಆ ಕಾರಣಕ್ಕಾಗಿ ನಮ್ಮ ಕ್ಯಾಮನಹಳ್ಳಿ ಪಂಚಾಯತು ಒಂದು ಕಾಲದಲ್ಲಿ ಒಂದು ನಿರಂತರವಾಗಿ ಒಂದು 15-20 ವರ್ಷ ಅದು ಮಂಡಲ್ ಪಂಚಾಯತಿ ಸಂದರ್ಭದಲ್ಲಿ ದೊಡ್ಡ ಒಂದು ಗೆಳೆಯರ ಬಳಗ ನಮ್ದಿತ್ತು. ಇಲ್ಲಿ ಅದ್ಭುತವಾದ ಕೆಲಸ ಮಾಡ್ತು. ಈ ಥರ ಎಲ್ಲ ಕೆಲಸ ಮಾಡ್ತಾ ಇದೆ. ಪರಿಸರದ ವಿಚಾರದಲ್ಲಿ ನಮ್ಮ ದೊಡ್ಡ ಹೋರಾಟಕ್ಕೆ ನಾವು ಇಲ್ಲಿ ಇದು ಮಾಡಿದ್ದೇವೆ, ಇಳಿದಿದ್ದೇವೆ. ಸುಂದರಲಾಲ್ ಬಹುಗುಣ ಈ ಊರಿಗೆ ಬಂದಿದ್ರು, ಇಲ್ಲಿ ಉಳಿದಿದ್ರು. ಅವರೊಬ್ಬ ರಂಗಕರ್ಮಿ, ನಮಗೂ ಗೊತ್ತಿರಲಿಲ್ಲ. ಇಲ್ಲಿ ಬಂದು ರಂಗಭೂಮಿ ಬಗ್ಗೆ ಹೆಚ್ಚು ಮಾತಾಡಿದ್ರು ಅವರು. ಆವಾಗ ಅವರೊಂದು ಮಾತು ಹೇಳಿದ್ರು, ನೋಡಿ ನಮ್ಮ ಹೋರಾಟಗಾರರಿಗೆ ಬರೀ ಬಾಯಿ ಮಾತ್ರ ಇದೆ, ರಂಗಭೂಮಿಗೆ ಕಿವಿ, ಕಣ್ಣು, ಬಾಯಿ ಮೂರೂ ಇದೆ. ಹಾಗಾಗಿ ನೀವು ರಂಗಭೂಮಿಯನ್ನು ಹೋರಾಟದ ವಿಚಾರದಲ್ಲಿ, ಪರಿಸರದ ವಿಚಾರ ಹೆಚ್ಚು ಹೆಚ್ಚು ಬಳಸ್ಕೊಳ್ಳಿ, ಮಹಿಳೆಯರನ್ನು ಹೆಚ್ಚು ಇನ್ವಾಲ್ವ್ ಮಾಡ್ಕೊಳ್ಳಿ, ಅವ್ರು ಹೆಚ್ಚು ಕರುಣಾಮಯಿಗಳು, ಪರಿಸರದ ಬಗ್ಗೆ ನಮಗಿಂತ ಹೆಚ್ಚು ಕಾಳಜಿ ಅವರಿಗಿರುತ್ತೆ ಅಂತ ಸುಂದರಲಾಲ್ ಬಹುಗುಣ ಹೇಳಿದರು ಇದೇ ವೇದಿಕೆ ಮೇಲೆ ಕೂತ್ಕೊಂಡು. ಈ ಥರ ಎಲ್ಲ ಹೋರಾಟದಲ್ಲಿ ನಾವಿದ್ದು, ಜನಪರ ಹೋರಾಟಗಳಲ್ಲಿ.
ಈ ನಡುವೆ ತಾವು 70 ಮತ್ತು 80ರ ದಶಕದಲ್ಲಿ ಅವತ್ತಿನ ಕಾಲಕ್ಕೆ ತುಂಬಾ ಪ್ರಬುದ್ಧತೆಯನ್ನು ಪಡೆದುಕೊಂಡಿದ್ದಂತಹ ರೈತ ಚಳುವಳಿ ಮತ್ತೆ ದಲಿತ ಚಳುವಳಿಯಲ್ಲಿಯೂ ಕೂಡ ಕೆಲಸವನ್ನ ಮಾಡಿದ್ರಿ. ಅಲ್ಲಿಯ ಅನುಭವಗಳು ಹೇಗಿತ್ತು? ನಿಮ್ಮ ಒಂದು ಮಾನಸಿಕ ಮತ್ತೆ ಬೌದ್ಧಿಕ ಬೆಳವಣಿಗೆಗೆ ಇದು ಹೇಗೆ ಸಹಕಾರಿಯಾಯಿತು?
ನನ್ನ ವೈಯಕ್ತಿಕವಾಗಿ ಕೇಳಿದರೆ ನಾನು ಕಾಲೇಜಲ್ಲಿ ನನಗೆ ಒಳ್ಳೆ ಒಳ್ಳೆ ಶಿಕ್ಷಕರು ಸಿಕ್ಕಿದರು. ಒಂದಷ್ಟು ಸಾಹಿತ್ಯ ಕಲೆಯ ವಾತಾವರಣವನ್ನು ಅಲ್ಲಿ ತೆರ್ಕೊಂಡೆ. ಅದೇ ಸಮಯದಲ್ಲಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮಾಜಿಕ ಹೋರಾಟಗಳು ಇದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಇದರಲ್ಲೇ ತುರ್ತು ಪರಿಸ್ಥಿತಿ ಬಂತು ದೇಶಕ್ಕೆ. ಜಯಪ್ರಕಾಶ್ ನಾರಾಯಣವರು ಸಂಪೂರ್ಣ ಕ್ರಾಂತಿ ಅನ್ನೋ ಒಂದು ಇದನ್ನು ಕೊಟ್ಬಿಟ್ಟು ಹೋರಾಟಕ್ಕೆ ಕರೆದ್ರು. ಆಗ ಕಾಲೇಜ್ ವಿದ್ಯಾರ್ಥಿಗಳು ಒಂದು ಹುಮ್ಮಸ್ಸಿತ್ತು, ಯಾವುದೋ ಒಂದು ಕಾರಣಕ್ಕೆ ಸ್ಟ್ರೈಕ್ ಮಾಡೋರು. ಕೊನೆಗೆ ಯಾವ ನೆಪ ಸಿಕ್ತಿದ್ರು, ಏನನ್ನ ಮಾರ್ಕ್ಸ್ ಹೆಚ್ಚು ಕೊಟ್ಟಿಲ್ಲ ಅಂದ್ರೆ ಬೇಕಾದ್ರೆ ಸ್ಟ್ರೈಕ್ ಮಾಡ್ತಾಯಿದ್ರು. ಈ ಥರದ ಅಂದರೆ ಬೀದಿಗಿಳಿಯುವಂಥ ಒಂದು ಹುಮ್ಮಸ್ಸು ವಿದ್ಯಾರ್ಥಿಗಳಲ್ಲಿ ಇತ್ತು. ಅದೇ ಕಾರಣಕ್ಕಾಗಿ ಏನಾಯಿತು ಅಂತ ಹೇಳಿದ್ರೆ ಎಲ್ಲ ವಿದ್ಯಾರ್ಥಿಗಳು ಬೀದಿಗಿಳಿದ್ರು. ನಾವು ಅದರಲ್ಲಿದ್ದು ಸಂಪೂರ್ಣ ಕ್ರಾಂತಿ ಅಂತೇಳುವ ಒಂದು ದೊಡ್ಡ ಯೋಚನೆಯಲ್ಲಿ. ಆಮೇಲೆ ತುರ್ತು ಪರಿಸ್ಥಿತಿ ಬಂತು, ಅದರ ವಿರುದ್ಧ ಹೋರಾಟ ಆಯಿತು. ನಾನೊಬ್ಬ ಆಗ ಸ್ವಲ್ಪ ಕಾಲ ಪತ್ರಕರ್ತಾಗಿ ಕೆಲಸ ಮಾಡಿದೆ, ಭೂಗತ ಪತ್ರಿಕೆಗೆ ಬರೀತಿದ್ದೆ, ಇದೆಲ್ಲ ಮಾಡ್ತಾಯಿದ್ದೆ. ಈ ರೀತಿ ಆ್ಯಕ್ಟಿವಿಟೀಸ್ ಇತ್ತು. ಅಲ್ಲಿಂದ ಬಂದು ಇಲ್ಲಿ ನಾನು ಇಲ್ಲಿಗೆ ಊರಿಗೆ ಬಂದ ನಂತರ ಸಮುದಾಯ ಇತ್ತು ನಮ್ಮ ರಂಗಭೂಮಿಯಲ್ಲಿ, ಸಮುದಾಯ ಸಂಘಟನೆ, ಸಮುದಾಯ ಜಾಥಾ ಆಯಿತು. ದಕ್ಷಿಣ ಕನ್ನಡ ಜಿಲ್ಲೆ ಜಾಥಾದಲ್ಲಿ ಭಾಗವಹಿಸಿದ್ದೆ. ಆಮೇಲೆ ನಾವು ಗೆಳೆಯರೆಲ್ಲ ಸೇರಿದಾಗ ಇಲ್ಲೆಲ್ಲ ರೈತ ಸಂಘ ಪ್ರಾರಂಭ ಆಯಿತು. ರೈತ ಸಂಘದಲ್ಲಿ ಸಕ್ರಿಯ ಕೆಲಸ ಮಾಡಿದೆ. ರೈತ ಸಂಘ ನಿಧಾನಕ್ಕೆ ಬಹಳ ಹೆಚ್ಚು ಶಕ್ತಿ ಗಳಿಸ್ಕೊಳ್ತು. ನಮ್ಮ ಸಕಲೇಶಪುರ ತಾಲೂಕು ರೈತ ಚಳವಳಿಯ ಘಟಕ ಅಂತೂ ಬಹಳ ಹೆಸರಾಯಿತು, ರಾಷ್ಟ್ರಮಟ್ಟದಲ್ಲಿ ಹೆಸರು ಬಂದುಬಿಟ್ಟಿತ್ತು ಇಲ್ಲಿಗೆ. ನಮ್ಮ ವಿಶ್ವನಾಥ್ ಅಂತವರು, ವೆಂಕಟೇಶ್ ಮೂರ್ತಿ, ಆಮೇಲೆ ಕೆರೋಡಿ ಶಿವು ಅಂತಿದ್ದರು, ಜನಕೆರೆ ಮೋಹನ್ ಇದ್ದರು, ಇನ್ನೂ ಅನೇಕರು ಇದ್ದರು ಇಲ್ಲೆಲ್ಲ ರೈತ ಚಳವಳಿಲಿ. ನಾನು ಅವ್ರ ಜೊತೆಲೆಲ್ಲ ನಾನು ಕೆಲಸ ಮಾಡ್ತಾಯಿದ್ದೆ. ಆದರೆ ನಿಧಾನಕ್ಕೆ ರೈತ ಸಂಘ ಇಡೀ ರಾಜ್ಯದ ಮಟ್ಟದಲ್ಲಿ ನನಗೆ ನನ್ನ ಪ್ರಕಾರ ಒಂದು ಹಿನ್ನಡೆಗೆ ಅವಕಾಶ ಆಗಿದ್ದು ಅಂದರೆ ಅವರಿಗೆ ರೈತರನ್ನು ಬಿಟ್ಟು ಬೇರೆ ಜನರನ್ನು ಇನ್ವಾಲ್ವ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕಾರಣ ಏನಿತ್ತು ಅಂತೇಳಿದರೆ, ಗ್ರಾಮಾಂತರ ಪ್ರದೇಶದಲ್ಲಿ ಈ ನಾವು ಏನಿವತ್ತು ಫ್ಯೂಡಲ್ ಜನ ಅಂತ ಕರೀತಾರೆ ಸಂಸ್ಕೃತಿ ಅಂತ, ಅಂದರೆ ಒಂದಿಷ್ಟು ಪಾಳೆಗಾರಿ ಪ್ರವೃತ್ತಿ ಇರುವಂಥ ಜನರ ಕೈಯಲ್ಲಿ ಹೋರಾಟ ಇತ್ತು. ಹಾಗಾಗಿ ಇವರು ಅವ್ರನ್ನ ದೂರದಲ್ಲೇ ಇಟ್ಟರು, ಅವರು ಇವ್ರನ್ನ ದೂರದಲ್ಲೇ ಇಟ್ಟರು, ಅವ್ರು ಒಟ್ಟಾಗಲೇ ಇಲ್ಲ. ಇದು ದೊಡ್ಡ ದುರಂತಕ್ಕೆ ಕಾರಣ ಆಯಿತು. ರೈತ ಸಂಘ ನಿಧಾನವಾಗಿ ರೈತ ಸಂಘದ ಶಕ್ತಿ ಕುಂದಾಗ್ತಾ ಹೋಯಿತು. ಆವಾಗ ಮತ್ತೆ ಮುನ್ನೆಲೆಗೆ ಬಂದಿದ್ದು ದಲಿತ ಚಳುವಳಿಗಳು ಇತ್ತು, ಮುನ್ನೆಲೆಗೆ ಬಂತು. ನಾನು ದಲಿತ ಚಳುವಳಿ ಜೊತೆ ಗುರುತಿಸ್ಕೊಂಡೆ, ಅದರಲ್ಲೇ ಕೆಲಸ ಮಾಡ್ತಾ ಬಂದೆ. ಈಗಲೂ ನನ್ನ ಅನೇಕ ಹೆಚ್ಚಿನ ಗೆಳೆಯರು ಬೇರೆ ದಲಿತ ಚಳುವಳಿ ಇರುವವರೇ ಆಗಿದ್ದಾರೆ. ಅದಕ್ಕೆ ಸರಿಯಾಗಿ ನಮ್ಮ ರಂಗಭೂಮಿಯನ್ನು ಅದೇ ರೀತಿ ದಿಕ್ಕಲ್ಲಿ ನಾವು ಬಳಸ್ಕೊಳ್ತಾ ಹೋದು. ಸಮುದಾಯ ರಂಗಭೂಮಿ, ನಾನು ಬರೆದಿರೋ ನಾಟಕಗಳು ಕೂಡ ಪರಿಸರ ಹೋರಾಟ ಇರ್ಬೋದು, ಜನಪರ ಹೋರಾಟ ಇರ್ಬೋದು, ಅದಕ್ಕೆ ಪೂರಕವಾದಂಥ ವಿಷಯಗಳನ್ನು ಇಟ್ಟುಕೊಂಡೆ ಆದಷ್ಟು ಮಟ್ಟಿಗೆ ರಂಗಭೂಮಿಯ ಕಲಾತ್ಮಕವಾಗಿ ಎಷ್ಟು ಕೊಡ್ಬೋದು ಆ ರೀತಿ ಮಾಡ್ತಾ ಬಂದಿದ್ದೀನಿ. ಹಾಗಾಗಿ ನನ್ನ ಮೊದಲನೇ ನಾಟಕನೇ ನಮ್ಮ ಎಲುಬುಗಳ ಮೇಲೆ ಅಂತ ಬಂತು. ಅದಾದ ನಂತರ ಇಂಡಿಯಾದಲ್ಲಿ ಇನ್ನೊಂದು 91ರಲ್ಲಿ ನಮ್ಮಲ್ಲಿ ಆದಂಥ ರಾಜಕೀಯ ಬದಲಾವಣೆ ಆದಾಗ ಇಂಡಿಯಾ 1991 ಅಂತ ನಾಟಕ ಬರೆದೆ. ಆಮೇಲೆ ಅದಾದಮೇಲೆ ಮಾಯಾಮೃಗ ನಾಟಕ ಬಂತು. ಅದು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೀತು ಗ್ರಾಮೀಣ ರಂಗೋತ್ಸವದಲ್ಲಿ. ಅಂದರೆ ಪ್ರಭುತಂತ್ರ ಅಂತ ಮಕ್ಕಳಿಗೆ ಒಂದು ನಾಟಕ ಬರೆದೆ, ಅದು ರಾಜಕೀಯ ವಿಷಯನೇ ಇತ್ತು ಅದರಲ್ಲಿ, ಆದರೆ ಮಕ್ಕಳ ಇದರಲ್ಲಿತ್ತು. ಹೀಗೆ ಹಾಗೆ ಕುವೆಂಪು ಅವರ ಧನ್ವಂತರಿ ಚಿಕಿತ್ಸೆ ನಾಟಕ ರಂಗಭೂಮಿಗೆ ತಂದೆ ನಾನು. ಇದೆಲ್ಲ ಆಗಿ ಇತ್ತೀಚಿನ ನಮ್ಮ ನಾಟಕ ಅಂದರೆ ಚಂದ್ರಮಂಡಲ ಅಂತ ಒಂದು ಬೇರೆ ಒಂದು ಪರಿಸರದ ವಿಷಯ ಇಟ್ಕೊಂಡು ಬೇರೆ ಒಂದು ನಾಟಕ ಬಂತು. ಇತ್ತೀಚೆಂದು ಆನೆದಾರಿಯಲ್ಲಿ ಅಲ್ಲೋಲ ಕಲ್ಲೋಲ ಸಾಕಷ್ಟು ಗೆಳೆಯರು ನೋಡಿದ್ದಾರೆ. ಅದು 40 ವರ್ಷದಲ್ಲಿ ಮಲೆನಾಡು ಯಾವ ರೀತಿ ರಾಜಕೀಯವಾಗಿ ಸಾಂಸ್ಕೃತಿಕವಾಗಿ ಈ ಅಭಿವೃದ್ಧಿಯ ಹೆಸರಲ್ಲಿ ಆದ ಅನಾಹುತಗಳಿಂದ ಎಷ್ಟೆಷ್ಟು ಕಷ್ಟ ಆಯಿತು, ಇದೆಲ್ಲವನ್ನು ಇಟ್ಕೊಂಡಂಥ ಒಂದು ಜಾಗತೀಕರಣದ ಪ್ರಶ್ನೆ ಏನಿತ್ತು ಅಂತ ನಾಟಕ ಅದು. ಈ ರೀತಿ ನಮ್ಮ ರಂಗಭೂಮಿಯನ್ನು ಅದಕ್ಕೆ ಬಳಸ್ತಾ ಹೋದವು ನಾವು. ಈ ರೀತಿ ಎಲ್ಲ ಕೆಲಸ ಮಾಡ್ತಾ ಬಂದು ಚಳುವಳಿಗಳಿಂದ ನಾವು ಗಳಿಸಿದ್ದೇನು ಅಂತ ಹೇಳಿದ್ರೆ, ನಿರಂತರವಾಗಿ ನಮ್ಮ ಬದುಕನ್ನು ನಾವು ಹೇಗೆ ಪರಿಸರಕ್ಕೆ ತೆರೆದಿಟ್ಕೊಂಡು ಆಗು ಹೋಗುಗಳಿಗೆ ಗಮನಿಸ್ದ ನಾವು ಹೇಗೆ ಬದುಕಬೇಕು ಅಂತ ಹೇಳ್ಕೊಡ್ತಾ ಬಂತು.
ಕರ್ನಾಟಕ ಮತ್ತೆ ಕನ್ನಡ ಎರಡೂ ಕೂಡ ಅಭಿವೃದ್ಧಿಯ ಜೊತೆಗೆ ಕೆಲವು ವೈರುಧ್ಯಗಳನ್ನು ಕೂಡ ಇವತ್ತು ಎದುರಿಸ್ತಾ ಇದೆ, ಅನೇಕ ಬಿಕ್ಕಟ್ಟುಗಳನ್ನು ಕೂಡ ಎದುರಿಸ್ತಾ ಇದೆ. ಇದ್ರ ಬಗ್ಗೆ ತಮಗೆ ಏನನ್ಸುತ್ತೆ ಒಬ್ಬ ಬರಹಗಾರರಾಗಿ ಮತ್ತು ಚಿಂತಕರಾಗಿ?
ಹೌದು, ಈ ಬಗ್ಗೆ ನಾನು ಪದೇ ಪದೇ ಸಾಕಷ್ಟು ಲೇಖನಗಳನ್ನು ಬರೆದಿದ್ದೀನಿ, ಭಾಷಣಗಳಲ್ಲೂ ಹೇಳಿದ್ದೀನಿ ಮತ್ತೆ ಮತ್ತೆ. ಕರ್ನಾಟಕದಲ್ಲಿ ಒಂದು ನಮ್ಮಲ್ಲಿ ಒಳ್ಳೆಯದು ಇದೆ, ಅಂದರೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಅದ್ರ ಜೊತೆಲಿ ನಮಗೊಂದು ತೊಂದರೆನೂ ಇದೆ. ಅದರಿಂದ ನಾವು ದಕ್ಷಿಣದ ರಾಜ್ಯಗಳು ಅಥವಾ ಉತ್ತರದಲ್ಲೂ ಕೂಡ ನೋಡಿದರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಈಗ ಉದಾಹರಣೆಗೆ ತಮಿಳುನಾಡು, ತಮಿಳು ಪ್ರಧಾನವಾಗಿದೆ, ಬೇರೆ ಭಾಷೆಗಳು ಭಾಳ ಗೌಣ. ಅಲ್ಲಿ ಎಲ್ಲ ಜಾತಿ ಜನಾಂಗದವರು ತಮಿಳು ಮಾತಾಡ್ತಾರೆ. ಕೇರಳನೂ ಹಾಗೆ ಇದೆ. ಕರ್ನಾಟಕ ನಿಮ್ಗೆ ಗೊತ್ತಿಲ್ಲ, ಇದು ಬೈಲಿಂಗ್ವಲ್ ಸ್ಟೇಟ್ ಅಂತ ಕರಿತೀವಿ. ನಾವು ಯಾವ ಪ್ರದೇಶಕ್ಕೆ ಹೋದ್ರೂ ಎರಡು ಭಾಷೆ ಮಾತಾಡ್ತಾರೆ ಜನ, ಎರಡು ಭಾಷೆ ಗೊತ್ತಿದ್ದೇ ಇರುತ್ತೆ. ಅದು ಶಕ್ತಿನೂ ಹೌದು ನಮ್ಮದು, ಇಲ್ಲ ಅಂತ ಹೇಳಲ್ಲ ನಾನು. ಅದ್ರ ಜೊತೆಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮಲ್ಲೊಂದು ಮನೋಭಾವನೆ ಬಂದುಬಿಟ್ಟಿದೆ ಕನ್ನಡಿಗರಿಗೆ, ನಾವು ಯಾರೇ ಬರಲಿ ನಾವು ಅವ್ರ ಭಾಷೆಯಲ್ಲಿ ಮಾತಾಡ್ತೀವಿ. ಇದು ನಮ್ಮ ಒಳ್ಳೆಯ ಗುಣ ಅಂತಲೂ ಇರ್ಬೋದು, ದೌರ್ಬಲ್ಯನೂ ಇರ್ಬೋದು, ಹೀಗೆ ಆಗ್ತಾ ಇದೆ.
ದೌರ್ಬಲ್ಯ.
ಹಾಗಾಗಿ ಈಗ ಉತ್ತರ ಭಾರತದವ್ರು ಬಂದರೆ ಹಿಂದಿ ಬರೋ ನಾವು ಹಿಂದಿಲೇ ಮಾತಾಡ್ತೀವಿ ಅವ್ರ ಹತ್ರ. ಹಾಗಾಗಿ ನಮ್ಮ ಭಾಷೆ ಹಿನ್ನೆಲೆ ಸರಿಯುತ್ತೆ. ಇದನ್ನು ಬಳಕೆ ಮಾಡದೆ ಹೋದರೆ ನಾವು 2000 ವರ್ಷ 3000 ವರ್ಷದ ಭಾಷೆ ಅಂತ ಹೇಳ್ತೀವಿ. 2000 ವರ್ಷ ಅಂತೂ ಇತಿಹಾಸ ಇದ್ದೇ ಇದೆ. ಆಮೇಲೆ ಇಡೀ ದೇಶಕ್ಕೆ ಲಿಪಿಯನ್ನು ಕೊಟ್ಟಂಥ ಭಾಷೆ ನಮ್ಮದೇ ಇದು. ಈಗ ಎಲ್ಲ ಭಾಷಾ ವಿಜ್ಞಾನಿಗಳು ಒಪ್ಕೊಳ್ತಾ ಇದ್ದಾರೆ, ಕನ್ನಡ ಲಿಪಿಯಿಂದಲೇ ಎಲ್ಲ ಇದಾಯಿತು ಅಂತ, 52 ಅಕ್ಷರಗಳ ಲಿಪಿ ಇದು ಅಂತ. ಆದರೆ ಇವತ್ತು ನಮ್ಮ ಭಾಷೆ ಹಿನ್ನೆಲೆಗೆ ಹೋಗ್ತಾ ಇದೆ. ಇದನ್ನು ನಾವು ಗಮನಿಸಬೇಕು. ಇದನ್ನು ಮಾಡಬೇಕಾದ್ರೆ ನಾವು ಕನ್ನಡ ಬಳಸಬೇಕು. ಹೆಚ್ಚೆಚ್ಚು ಬಳಸೋದ್ರನ್ನ ಮಾತ್ರ ನಾವು ಉಳ್ಸೋಕ್ಕೆ ಸಾಧ್ಯ, ಇಲ್ಲದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಒಂದು. ಎರಡನೇದು, ಹಾಗೆ ಅಂತ ಹೇಳ್ಕೊಂಡು ಕನ್ನಡ ಏನು ಭಾಳ ಹಿನ್ನೆಲೆಗೆ ಹೋಗುತ್ತೆ ನಾವು ಯೋಚನೆ ಮಾಡಬೇಕಾಗಿಲ್ಲ. ಒಂದು ನಮಗೆ ತೊಂದರೆ ಇರೋದು ಇಂಗ್ಲೀಷ್ ಭಾಷೆ ಅಂತ ಹೇಳ್ತಾರೆ. ಇಂಗ್ಲೀಷ್ ಭಾಷೆ ಅಲ್ಲ, ಇಂಗ್ಲೀಷ್ ಭಾಷೆ ಬೇಕು ನಮಗೆ ಇವತ್ತು, ಸಂಪರ್ಕ ಭಾಷೆಗೆ ಬೇಕೇ ಬೇಕು. ಅದನ್ನು ನಾವು ಅಲ್ಲಗಳೆಯಕ್ಕೆ ಸಾಧ್ಯನೇ ಇಲ್ಲ ಆಧುನಿಕ ಕಾಲದಲ್ಲಿ. ಆ ನಿಟ್ಟಿನಿಂದ ನಾವು ಯೋಚನೆ ಮಾಡಿ ಇಂಗ್ಲೀಷ್ ಭಾಷೆನ ಎಷ್ಟು ಬೇಕೋ, ಸಂಪರ್ಕಕ್ಕೆ ಎಷ್ಟು ಬೇಕೋ, ನಮ್ಮ ವಿದ್ಯೆಗೆ ಎಷ್ಟು ಬೇಕೋ ಅಷ್ಟು ಕಲೀಲೇಬೇಕು. ಒಂದು ಭಾಷೆಯಾಗಿ ಕಲಿಬೇಕು ಅದನ್ನು, ಮಾಧ್ಯಮವಾಗಿ ಅಲ್ಲ ನಾನು ಹೇಳೋದು. ನಾನು ಅದನ್ನೇ ಅದಕ್ಕೆ ಮಾಧ್ಯಮ ನಮಗೆ ಕನಿಷ್ಠ 7ನೇ ತರಗತಿವರೆಗಾದರೂ ಕೂಡ ಕನ್ನಡ ಮಾಧ್ಯಮದಲ್ಲೇ ಮಕ್ಕಳಿಗೆ ಕಲಿಸ್ಬೇಕು. ಇಂಗ್ಲೀಷ್ ಕಲಿಸಿ ನೀವು ಸಣ್ಣ ಕ್ಲಾಸ್. ಈಗ ನಾವು ನಮ್ಮ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ ಇಲ್ಲಿ ಕೂಡ. ನಮ್ಮ ರಕ್ಷಿತ ಶಾಲೆ ಇದೆ, ಇಲ್ಲಿ ನಮ್ಮ ಶಿಕ್ಷಕರು ತುಂಬ ಕೋಆಪ್ರೇಟ್ ಮಾಡ್ತಾರೆ. ಅವರೆಲ್ಲ ಸೇರಿಕೊಂಡು ಮಕ್ಕಳಿಗೆ 1ನೇ ಕ್ಲಾಸಿಂದ ಇಂಗ್ಲೀಷ್ ಕಲಿಸ್ತಾರೆ. ಕಲಿಸೋದ್ರಿಂದ ಏನಾಯಿತು ನೋಡಿ, ಇವತ್ತು ಕೂಡ ತಾಲೂಕಲ್ಲಿ ಅತಿ ಹೆಚ್ಚು ಮಕ್ಕಳಿರುವಂಥ ಸುಮಾರು 200 ವಿದ್ಯಾರ್ಥಿಗಳ ಸ್ಕೂಲ್ ಇದು. ಎಲ್ಲ ಶಾಲೆಗಳು ಮುಚ್ಚೋದ್ರೂ ಈ ಶಾಲೆಗೆ ಸ್ಟ್ರೆಂತ್ ಜಾಸ್ತಿ ಆಗ್ತಾದೆ. ಕಾರಣ ಏನು, ಇಂಗ್ಲೀಷ್ ಭಾಷೆನ ಕಲಿಸ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ವಾಸ್ತವವನ್ನು ಮರೆತು ನಾವು ಏನೋ ಭಾವನಾತ್ಮಕವಾಗಿ ಏನು ಮಾಡಿದ್ರು ನಡೆಯೋದಿಲ್ಲ. ಜನ ಅವ್ರಿಗೆ ಏನು ಬೇಕಾದ್ ಮಾಡ್ತಾರೆ. ಹಾಗಾಗಿ ಕನ್ನಡ ಉಳಿಬೇಕಂತ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಆ ನಿರ್ಮಾಣ ಮಾಡೋಕ್ಕೆ ಸರ್ಕಾರ ಯೋಚನೆ ಮಾಡಬೇಕು, ನಮ್ಮಂಥವ್ರು ನಿಮ್ಮಂಥವ್ರು ಯೋಚನೆ ಮಾಡಬೇಕು. ಈ ಸಾಹಿತ್ಯ ಸಮ್ಮೇಳನ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು. ಇದೆಲ್ಲ ಆದಾಗ ಕನ್ನಡ ಭಾಷೆಯನ್ನು ಖಂಡಿತ ಉಳಿಸ್ಕೊಳ್ಬೋದು. ಕನ್ನಡ ಭಾಷೆ ನಾಶ ಆಗುತ್ತೆ ನನಗೇನು ಅನ್ಸಲ್ಲ.
ಅನೆದಾರಿಯಲ್ಲಿ ಅಲ್ಲೋಲ ಕಲ್ಲೋಲದಲ್ಲಿ ತಾವು ವ್ಯಕ್ತಪಡಿಸಿರುವ ಹಾಗೆ ಮಲೆನಾಡು ಕೂಡ ಕಳೆದ ಒಂದು 40-50 ವರ್ಷಗಳಲ್ಲಿ ಭಾರಿ ಬದಲಾವಣೆಗೆ ಒಳಗಾಗಿದೆ. ಇವತ್ತು ಆ ಬದಲಾವಣೆಯ ಕೆಲವೊಂದು ವೈರುಧ್ಯಗಳನ್ನ ಮತ್ತೆ ಅನುಕೂಲಗಳನ್ನ ಎರಡನ್ನೂ ಕೂಡ ಮಲೆನಾಡಿನ ಜನರು ಅನುಭವಿಸ್ತಾ ಇದ್ದಾರೆ. ಮಲೆನಾಡು ಇಷ್ಟೊಂದು ಬದಲಾಗಿದೆ, ಇಲ್ಲಿಯ ಸಂಸ್ಕೃತಿಗೆ ಧಕ್ಕೆ ಬರುತ್ತೆ ಅಂತ ಹೇಳಿ ತಮ್ಗನ್ಸುತ್ತೆ?
ಹೌದು, ಧಕ್ಕೆ ಅಂತೇಳಿದರೆ ಬಂದಿದೆ ಕೂಡ. ಅದನ್ನು ನಾವು ಕೂಡ ಅನುಭವಿಸಿದ್ವಿ. ಯಾವ ರೀತಿ ಧಕ್ಕೆ ಅಂತ ಹೇಳಿದರೆ, ಉದಾಹರಣೆಗೆ ನಾವು ಇಲ್ಲಿ ರಂಗ ಚಟುವಟಿಕೆ ಮಾಡ್ತಾ ಬಂದು ಸುಮಾರಾಗಿ ನಮಗೆ 2000 ಇಸ್ವಿ ಆ ಟೈಮಲ್ಲಿ, 2000 2002ರಲ್ಲಿ ಅಥವಾ 92ರಿಂದ 98 ಆ ಕಾಲದಲ್ಲೆಲ್ಲ ನಾವಿಲ್ಲಿ ನಾಟಕೋತ್ಸವ ಮಾಡಿದರೆ 1,500 2,000 ಜನ ಸೇರ್ತಾಯಿದ್ರು. ಒಂದು ಸಾರಿ ನಾವು ನಮ್ಮ ಬೆಳ್ಳಿ ಹಬ್ಬ ಮಾಡಿದಾಗ, ಇವತ್ತು ದಾಖಲೆ ಇದೆ, ಇವತ್ತು ನಮ್ಮ ನಾಗರಾಜ ಮೂರ್ತಿ ನಮ್ಮ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಅವರು ತಂಡ ಪ್ರಯೋಗರಂಗ ತಂಡ ಇಲ್ಲಿ ನಮ್ಮ ನಿಮ್ಮೊಳಗಬ್ಬ ನಾಟಕ ತಗೊಂಡು ಬಂದಿತ್ತು. ಕೊನೆ ದಿವಸಕ್ಕೆ 4,000 ಜನ ಸೇರಿದ್ರು. ಅದು ನಿಧಾನಕ್ಕೆ ಬಂದು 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 ಎಲ್ಲಿಗೆ ತಲುಪು ಕೊನೆಗೆ ಅಂದರೆ 200-300 ಜನ ಸೇರುವಂಥ ಪರಿಸ್ಥಿತಿಗೆ ತಲುಪಿಬಿಟ್ಟು ಈಗ ಮತ್ತೆ ಸ್ವಲ್ಪ ಪಿಕಪ್ ಆಗಿದೆ. 500-600 ಜನ ನಮ್ಗೆ ಮುಂದೆ ಬರ್ತಾರೆ, ಸೇರ್ತಾರೆ.
ಸೇರ್ತಾರೆ,
ಆದರೆ ಅದಕ್ಕೆ 2-3 ಕಾರಣ ಇದೆ. ಒಂದು, ಅವರಿವರು ಹೇಳ್ದಾಗೆ ಎಲ್ಲ ಮಾಡಿದ TV programme, mobile ಇನ್ನೆಲ್ಲ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಕಾರಣ ಏನಾಗಿದೆ ಅಂದರೆ, ಈ ಯುವ ಜನಾಂಗ, ಯಂಗರ್ ಜನ್ರೇಷನ್ ಇದೆಯಲ್ಲ, ಊರಿಂದ ಹೊರಗೋಗಿದೆ. ಯಾರು ಇಲ್ಲ. ಈಗ ನಮ್ಮ ಮನೇಲೇ ಕಾಣ್ತಿದೆ, ನಾವಿಬ್ಬರು ವಯಸ್ಸಾದವರು ಇದ್ದೀವಿ, ಇನ್ನು ಪ್ರತಿ ಮನೇಲೂ ಇದೇ ಕತೆ. ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ. ಇಲ್ಲಿ ಕೆಲಸ ಮಾಡೋರು ಯಾರು ತೋಟದಲ್ಲಿ ಅಥವಾ ಇನ್ನೂ ಬರೋರು? ಈಗ ಉತ್ತರ ಭಾರತದವ್ರು ಕೆಲಸ ಮಾಡ್ತಾರೆ. ಇಡೀ ಕಾಫಿ ಬೆಲ್ಟಲ್ಲಿ ಎಲ್ಲಿ ಹೋದರೂ ಅವರೇ ಸಿಗ್ತಾರೆ ನಿಮಗೆ. ಅಥವಾ ಉತ್ತರ ಕರ್ನಾಟಕದವರು ಸ್ವಲ್ಪ ಮಟ್ಟಿಗೆ ಬರ್ತಾರೆ, ಅವರು ಕಡಿಮೆ ಆದರೆ ಈಗ ಅವ್ರು ಬರ್ತಿದ್ರು. ಅವರು ಈ ವರ್ಷ ಈ ತೋಟಕ್ಕೆ ಬರ್ತಾರೆ, ನೆಕ್ಸ್ಟ್ ಇಯರ್ ಇನ್ನೊಂದು ಕಡೆ ಹೋಗ್ತಾರೆ. ಅವರು ಈ ಆಸಕ್ತಿ ಇಲ್ಲಿ ಉಳಿಸ್ಕೊಳ್ಳಲ್ಲ, ನಮ್ಮ ಕಾರ್ಯಕ್ರಮಗಳಿಗೆ ಅವ್ರು ಬರೋದಿಲ್ಲ. ಬರ್ತಾರೆ, ಕೆಲಸ ಮಾಡ್ತಾರೆ, ಅವರು ತಗೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಬೇರೆ ರೀತಿಯ ಸಂಸ್ಕೃತಿ ಹಿನ್ನಡೆ ಆಯಿತು. ಅದ್ರ ಜೊತೆಯಲ್ಲಿ ಬಂದವರು ಅವ್ರು ಯಾರು ಅಂತಲೇ ನಮ್ಗೆ ಗೊತ್ತಿರೋದಿಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅವ್ರು ಎಲ್ಲವನ್ನೂ ತರ್ತಾರೆ ಇಲ್ಲಿಗೆ ಅದನ್ನು. ಹಾಗಾಗಿ ಇಲ್ಲಿ ಕಳ್ಳತನಗಳು ಜಾಸ್ತಿ ಆಗಿದೆ, ಇಲ್ಲ ಅಂತಲ್ಲ. ಅದರ ಬಗ್ಗೆ ದಿನನಿತ್ಯ ಅಲ್ಲಿ ಇಲ್ಲಿ ಪೊಲೀಸ್ ಕಂಪ್ಲೇಂಟು ಇದು ಇದು ಜಾಸ್ತಿ ಆಗಿದೆ. ಬೇರೆ ಬೇರೆ ಸಾಮಾಜಿಕ ಸಮಸ್ಯೆಗಳು ಜಾಸ್ತಿ ಆಗಿದೆ. ಇದು ನಡೆದಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಒಂದು ರೀತಿಯ ಸಾಮಾಜಿಕ ಸ್ಥಿತ್ಯಂತರ ಅನ್ಬೋದು. ಯಾವಾಗ ಉದ್ಯೋಗಕ್ಕಾಗಿ ಇಲ್ಲವರು ಹೊರಗೆ ಹೋಗೋಕೆ ಜಾಸ್ತಿ ಆಯಿತು. ಕರ್ನಾಟಕ ಟೋಟಲಿ ಇವತ್ತು ನಾವು ನೋಡಿದರೆ ದೇಶದ GDPಗೆ ಅತಿ ಹೆಚ್ಚು ಕೊಡುಗೆ ಕೊಡ್ತಾ ಇರುವಂಥ ಒಂದು ರಾಜ್ಯ ಆಗಿದೆ.
ಕಾಣಿಕೆಯನ್ನು ಕೊಡ್ತಾರೆ,
ಆ GDP ಕೊಡ್ತಾ ಇದೆ ಅಂತ ಹೇಳಿದ್ರೆ ಇಲ್ಲಿ ಏನು ಆಕ್ಟಿವಿಟೀಸ್ ಜಾಸ್ತಿ ಇದೆ ಅಂತ ಅರ್ಥ, ಪ್ರಾಸ್ಪೆರಿಟಿ ಇದೆ ಅಂತ ಅರ್ಥ. ಅದರ ಅರ್ಥ ಏನು, ಎಲ್ಲ ನಗರಗಳಿಗೆ ಹೋಗಿದ್ದಾರೆ, ಇಲ್ಲಿಗೆ ಹೊರಗಿನವರು ಬಂದು ಸೇರ್ತಾ ಇದ್ದಾರೆ.
ಸೇರ್ತಾರೆ.
ಆಗ ತನ್ನಷ್ಟಕ್ಕೆ ಬದಲಾವಣೆ ಆಗಿ ಆಗುತ್ತೆ.
ಸಕಲೇಶಪುರ ತಾಲೂಕಿನಲ್ಲಿ ಇದೇ 13ನೇ ತಾರೀಕಿನಂದು ನಡೀತಾ ಇರತಕ್ಕಂಥ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ತಾವು ಆಯ್ಕೆಯಾಗಿದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಜಿಲ್ಲೆಯ ಜನರಿಗೆ ಹೇಳೋದು ಅಂತ ಹೇಳಿದರೆ, ಈಗ ಸಾಹಿತ್ಯ ಪರಿಷತ್ತಿದೆ, ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ನಾನು ಸಾಹಿತ್ಯ ಪರಿಷತ್ತಲ್ಲಿ ಒಂದು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು. ಅದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಬಹಳ ಮುಖ್ಯ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇದು ಒಟ್ಟು ನಮ್ಮ ಕೆಲಸದ ಮಧ್ಯೆ ಒಂದು ಸಣ್ಣ ಕೆಲಸ. ಆದರೆ ನಾವು ಯೋಚನೆ ಮಾಡಬೇಕು, ಸಾಹಿತ್ಯ ಪರಿಷತ್ತೇ ಎಲ್ಲವೂ ಅಲ್ಲ. ಸಾಹಿತ್ಯ ಪರಿಷತ್ತು ಈ ಜನರ ಬದುಕಿಗೆ ಪೂರಕವಾಗಿ ಏನು ಮಾಡ್ಬೋದು ಅಂತ ಅದನ್ನು ನಾವು ಯೋಚನೆ ಮಾಡಬೇಕು. ನಾವು ಸಮ್ಮೇಳನನ ಜಾತ್ರೆ ಥರ ಮಾಡಿ ನಾವು ವೇದಿಕೆ ಮೇಲೆ ಮಿಂಚಿಬಿಟ್ಟು ಹೆಸರು ತಗೊಂಡು ಏನೋ ಫ್ಲೆಕ್ಸ್ ಹಾಕ್ಕೊಂಡು ಮನೆಗೆ ಹೋಗೋದ್ರಲ್ಲೇ ಈ ಸಮ್ಮೇಳನಗಳ ಮುಕ್ತಾಯ ಆಗ್ತಾ ಇದ್ದರೆ ಅದು ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಈಗಾಗಲೇ ಆ ಅಪಾಯಗಳನ್ನ ನಾವು ಸಾಕಷ್ಟು ನೋಡಿದ್ದೀವಿ ಕೂಡ. ಎಲ್ಲ ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕು, ನಾನೊಬ್ಬನೇ ಅಲ್ಲ, ಎಲ್ಲರೂ ಯೋಚನೆ ಮಾಡಬೇಕು. ಇದನ್ನು ಅರ್ಥಪೂರ್ಣವಾಗಿ ಮಾಡಬೇಕು. ಜನ ಒಳಗೊಂಡು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಬೆಳೆಸೋದು ಮಾತ್ರ ಅಲ್ಲ, ಅದ್ರ ಜೊತೆಲಿ ನಮ್ಮ ನಿತ್ಯ ಜನಜೀವನದ ಬಗ್ಗೆನೂ ಯೋಚನೆ ಮಾಡಬೇಕು. ಕೃಷ್ಣರಾಜ ಒಡೆಯರ ಆಶಯ ಅದೇ ಆಗಿತ್ತು, ಕನ್ನಡದ ಹಿತವನ್ನು ಸಾಧಿಸಕ್ಕೆ ಬೇಕಾಗಿ ಮಾಡಿದ್ದ. ಸಾಹಿತ್ಯ ಅಂದರೆ ಹಿತವನ್ನು ಸಾಧಿಸೋದು ಅಂತ. ಹಾಗಾಗಿ ಇದು ಬರೀ ಸಾಹಿತಿಗಳು ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಆದರೆ ಅದರಲ್ಲೊಂದು ಅಪಾಯ ಏನಿದೆ, ಸಾಹಿತಿಗಳು ಅಂತ ಅಲ್ಲ ಅಂತ ಹೇಳಿದ್ರೆ ಯಾರು ಬೇಕಾದರೂ ಸಮ್ಮೇಳನ ಅಧ್ಯಕ್ಷರಾಗ್ಬೋದು ಒಂದು ವಾದ ಹುಟ್ಟಿಕೊಳ್ಳುತ್ತೆ. ಹಾಗಲ್ಲ ಅದು. ಆದರೆ ಎಲ್ಲರೂ ಸೇರಿ ಮಾಡಬೇಕಾದ ಒಂದು ಕೆಲಸ, ಕನ್ನಡದ ಕೆಲಸ, ಕನ್ನಡದ ಜನರ ಬದುಕಿನ ಕೆಲಸ. ನಾನು ನಿನ್ನೆ ಪೊನ್ನೆ ಯಾವುದೋ ಒಂದು ಸಂದರ್ಶನದಲ್ಲಿ ಹೇಳಿದೆ ನೋಡಿ, ಒಬ್ಬ ಸಾಹಿತಿಯಾದವ ಅಥವಾ ಒಬ್ಬ ಮನುಷ್ಯನ ಅನ್ನುವ ಕನಿಷ್ಠ ಮನುಷ್ಯ ಅಂದ್ಕೊಳ್ಬೇಕಾದ್ರೆ ಅವನಿಗೊಂದಷ್ಟು ಪಂಚೇಂದ್ರಿಯಗಳಿದೆ. ಆ ಪಂಚೇಂದ್ರಿಯಗಳನ್ನು ನಾವು ತೆರೆದಿರಬೇಕು, ಸಮಾಜಕ್ಕೆ ತೆರೆದಿರಬೇಕು. ಅವನಿಗೆ ಕಣ್ಣು, ಮೂಗು, ಬಾಯಿ, ಕಿವಿ ಎಲ್ಲವೂ ಇದೆ. ಇದೇ ಸರಿಯಾದ ಸ್ಥಿತಿಲಿದೆ ಅಂತಂದರೆ ನನ್ನ ಪಕ್ಕದ ಮನೆಯವನು ಈಗ ಒಂದು ಕಷ್ಟ ಆಗ್ತಿದ್ರೆ ನನಗೆ ಅದು ಅರ್ಥ ಆಗಬೇಕು. ನಾವಿಲ್ಲಿ ಸುಖವಾಗಿ ಊಟ ಮಾಡ್ತಾ ಇರಬೇಕಾದ್ರೆ ನಮ್ಮ ಸಹಜೀವಿ ಒಬ್ಬನನ್ನು ಮಲದ ಗುಂಡಿಲಿ ಇಳಿಸ್ತಾರೆ ಅಂತಾದರೆ ಅದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದು ಅದ್ರ ಬಗ್ಗೆ ನಾವು ಮಾತಾಡಬೇಕು, ಎಚ್ಚರಿಸಬೇಕು, ಸರ್ಕಾರದ ಮೇಲೆ ಒತ್ತಾಯ ತರಬೇಕು, ಇದನ್ನು ಬದಲಾಯಿಸಿ ನೀವು ಅಂತ. ಹಾಗೆ ನಾವು ಇಲ್ಲಿದ್ದಾಗ ನಮ್ಮ ಸಹೋದರಿಯೊಬ್ಬನಲ್ಲಿ ಅತ್ಯಾಚಾರ ಆಗ್ತಾದೆ ಅಂದರೆ ನಾವು ಅದ್ರ ಪ್ರತಿಭಟಿಸಬೇಕು. ಇಂಥದ್ದೆಲ್ಲ ಕೆಲಸ ಸಾಹಿತ್ಯ ಪರಿಷತ್ತು ಕೂಡ ಮನಸ್ಸು ಮಾಡಬೇಕು, ಸಾಹಿತಿಗಳು ಮನಸ್ಸು ಮಾಡಬೇಕು, ಸಹೃದಯರು ಮನಸ್ಸು ಮಾಡಬೇಕು. ಇದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ನಾವೆಲ್ಲ ಬಂಧುಗಳು ಈ ಕೆಲಸ ಮಾಡೋಣ. ಆಗ ಸಾಹಿತ್ಯಕ್ಕೆ ಅರ್ಥ ಬರುತ್ತೆ. ನಮಸ್ಕಾರ.
ತಮಗೆ ಮತ್ತೊಮ್ಮೆ ಅಭಿನಂದನೆಗಳು ಸರ್. ಸಕಲೇಶಪುರ ತಾಲೂಕು ಸಾಹಿತ್ಯ ಸಮ್ಮೇಳನ ಏನು ನಡೀತಾ ಇದೆಯೋ ಅದರ ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ಇದುವರೆಗೆ ನಿಮ್ಮ ಹಿನ್ನೆಲೆ ಹಾಗೂ ನಿಮ್ಮ ಚಟುವಟಿಕೆಗಳನ್ನು ಕುರಿತು ಬಹಳ ವಿವರವಾಗಿ ವಿಚಾರಗಳನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡ್ರಿ. ಬಿಡುವು ಮಾಡಿಕೊಂಡು ನಮ್ಮ ಕೇಳುಗರೊಂದಿಗೆ ತಾವು ಮಾತನಾಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಸಕಲೇಶಪುರ ತಾಲೂಕಿನಲ್ಲಿ ಹಮ್ಮಿಕೊಂಡಿರುವ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪ್ರಸಾದ್ ರಕ್ಷಿದಿ ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: 8197373554. ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ 8197373554.
ಇದುವರೆಗೆ ಸಕಲೇಶಪುರ ತಾಲೂಕಿನ 4ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾಸನ ಜಿಲ್ಲೆಯ ರಂಗಕರ್ಮಿ, ನಿರ್ದೇಶಕ, ಸಾಹಿತಿ ಪ್ರಸಾದ್ ರಕ್ಷಿದಿ ಅವರೊಂದಿಗಿನ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.